Praise the lord. ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸು ಕ್ರಿಸ್ತನ ಕೃಪೆ, ಯೇಸು ಕ್ರಿಸ್ತನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇಳಿದು ಬರಲಿ ಎಂದು ಪ್ರಾರ್ಥಿಸಿಕೊಳ್ಳುತ್ತೇನೆ. ದೇವಜನಗಳೇ, ನಾವು ಮತ್ತಾಯನ ಬರೆದ ಸುವಾರ್ತೆ ಒಂದನೇ ಅಧ್ಯಾಯದಿಂದ ಹಿಡಿದು ಐದನೇ ಅಧ್ಯಾಯದ ಹದಿನೆಂಟನೇ ವಾಕ್ಯದವರೆಗೆ ನಾವು ಗಮನಿಸಿಕೊಂಡೆವು. ಇವತ್ತು ನಾವು ಐದನೇ ಅಧ್ಯಾಯ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ವಾಕ್ಯವನ್ನು ಗಮನಿಸಿಕೊಳ್ಳುವಾಗ ದೇವರು ತಾನೇ ಈ ವಚನದ ಮೂಲಕ ಎಲ್ಲರನ್ನು ಆಶೀರ್ವದಿಸಲಿ ಎಂದು ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಈ ವಚನದ ಭಾಗವನ್ನು ಮುಂದುವರಿಸುವ. ದೇವರ ಆಶೀರ್ವಾದ ಸದಾ ನಮ್ಮ ನಿಮ್ಮ ಮೇಲೆ ಇಳಿದು ಬರಲಿ. ದೇವರ ಕೃಪಾ ಕಟಾಕ್ಷ ಸದಾ ಕಾಲವು ನಮ್ಮ ಮೇಲೆ ಇರಲಿ ಎಂದು ನಾವು ಪ್ರಾರ್ಥಿಸಿಕೊಳ್ಳುವ ಪ್ರಿಯರೇ. Praise the lord. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ ಪ್ರಿಯರೇ, ಈ ಒಂದು ವಚನದ ಭಾಗವನ್ನು ನಾವು ತೆಗೆದುಕೊಳ್ಳುವುದೇ ಆದರೆ ಪ್ರಿಯರೇ, ಮತ್ತಾಯನು ಬರೆದ ಸುವಾರ್ತೆ ಐದನೇ ಅಧ್ಯಾಯ ಹತ್ತೊಂಬತ್ತು ಇಪ್ಪತ್ತನ್ನು ನಾವು ಓದುವುದೇ ಆದರೆ ಗಮನಿಸಿ. ಆದುದರಿಂದ ಈ ಸಣ್ಣ ಸಣ್ಣ ಆಜ್ಞೆಗಳಲ್ಲಿಯಾದರೂ ಒಂದನ್ನೂ ಮೀರಿ ಜನರಿಗೂ ಹಾಗೆ ಮೀರುವುದಕ್ಕೆ ಬೋಧಿಸುವನು ಪರಲೋಕ ರಾಜ್ಯದಲ್ಲಿ ಬಹಳ ಚಿಕ್ಕವನೆನಿಸಿಕೊಳ್ಳುವನು. ಆದರೆ ಆ ಆಜ್ಞೆಗಳಂತೆ ನಡೆದು ಜನರಿಗೂ ಹಾಗೆ ನಡೆಯಬೇಕೆಂದು ಬೋಧಿಸುವನು ಪರಲೋಕ ರಾಜ್ಯದಲ್ಲಿ ದೊಡ್ಡವನೆನಿಸಿಕೊಳ್ಳುವನು. ನಿಮ್ಮ ನೀತಿಯು ಫರಿಸಾಯರ ನೀತಿಗಿಂತಲೂ ಹೆಚ್ಚಿನದಾಗದಿದ್ದರೆ ನೀವು ದೇವರ ಪರಲೋಕ ರಾಜ್ಯದಲ್ಲಿ ಸೇರಲಾರಿರಿ ಎಂದು ನಿಮಗೆ ಹೇಳುತ್ತೇನೆ. ಇಲ್ಲಿ ಈ ಒಂದು ವಚನದಲ್ಲಿ ನಾವು ಗಮನಿಸಬೇಕಾದಂಥ ಮೂರು ಅಂಶಗಳು ಏನೆಂದರೆ, ಒಂದು, ಪರಲೋಕ ರಾಜ್ಯದಲ್ಲಿ ಚಿಕ್ಕವನೆನಿಸಿಕೊಳ್ಳುವಿರಿ. ಎರಡನೇದು, ಪರಲೋಕ ರಾಜ್ಯದಲ್ಲಿ ದೊಡ್ಡವನೆನಿಸಿಕೊಳ್ಳುವಿರಿ. ಮೂರನೇದು, ಪರಲೋಕ ರಾಜ್ಯದಲ್ಲಿ ಸೇರುವುದೇ ಇಲ್ಲ ಅಂತ ಹೇಳುವಂಥ ನಾವಿಲ್ಲಿ ಗಮನಿಸಬೇಕಾಗಿದೆ. ಒಂದು, ಪರಲೋಕ ರಾಜ್ಯದಲ್ಲಿ ಚಿಕ್ಕವರಾಗುವಿರಿ. ಇನ್ನೊಂದು, ಪರಲೋಕ ರಾಜ್ಯದಲ್ಲಿ ದೊಡ್ಡವರಾಗುವಿರಿ. ಇನ್ನೊಂದು, ಪರಲೋಕ ರಾಜ್ಯದಲ್ಲಿ ಸೇರೋದೇ ಇಲ್ಲ ಅಂತೇಳಿ. ಹಾಗಾದರೆ ಚಿಕ್ಕವರು, ದೊಡ್ಡವರು ಮತ್ತು ಸೇರದೇ ಇರುವವರು ಯಾರು ಅಂತ ಹೇಳೋದು ನಾವು ಗಮನಿಸಿದೆ. ಆದರೆ ಪ್ರಿಯರೇ, ಇಲ್ಲಿ ಗಮನಿಸಿ ಪ್ರಿಯರೇ, ಈ ವಚನದ ಪ್ರಕಾರ ಈ ಸಣ್ಣ ಸಣ್ಣ ಆಜ್ಞೆಗಳು ಅಂತಂದರೆ ಇದು ದೊಡ್ಡ ಆಜ್ಞೆ ಅಲ್ಲ. ಬೈಬಲ್ ಪುಸ್ತಕದಲ್ಲಿ ಸಣ್ಣ ಆಜ್ಞೆಗಳು ಇದೆ, ದೊಡ್ಡ ಆಜ್ಞೆಗಳು ಇದೆ ಅಂತ ಹೇಳೋದನ್ನ ನಾವಿಲ್ಲಿ ಗಮನಿಸಬಹುದಾಗಿದೆ ಪ್ರಿಯರೇ. ಅಂದರೆ ಪ್ರಿಯರೇ, ಈ ಧರ್ಮಶಾಸ್ತ್ರದಲ್ಲಿ ಹಳೆ ಒಡಂಬಡಿಕೆ ಹತ್ತು ಆಜ್ಞೆಗಳ ಬಗ್ಗೆ ತಿಳಿಸಲಿಲ್ಲ ಎಂಬುದನ್ನು ನಾವು ತಿಳಿಯಬಹುದಾಗಿದೆ. ಏಕೆಂದರೆ ಬೈಬಲ್ ಪುಸ್ತಕದ ಹತ್ತು ಆಜ್ಞೆಗಳು ಭಯಂಕರ ದೊಡ್ಡದಾದಂಥ ಆಜ್ಞೆಗಳಾಗಿತ್ತು ಆಗಿತ್ತು. ಈ ನಿಯಮದ ಬಗ್ಗೆ ಅಲ್ಲ ಬರೆದಿರೋದು ಪ್ರಿಯರೇ. ಧರ್ಮಶಾಸ್ತ್ರದಲ್ಲಿ ಒಟ್ಟಾಗಿ ಆರುನೂರ ಮೂರು ನಿಯಮಗಳು ಮತ್ತು ಹತ್ತು ಆಜ್ಞೆಗಳು ಇದೆ. ಇದನ್ನು ಪ್ರಜೆಗಳಿಂದ ಪಾಲಿಸುವುದಕ್ಕೆ ಆಗುವುದಿಲ್ಲ ಅಂತೇಳಿ ಯೇಸು ಸ್ವಾಮಿನೇ ಸ್ವತಃ ಬಂದು ಧರ್ಮಶಾಸ್ತ್ರಗಳ ಆಜ್ಞೆಯನ್ನು ಪೂರೈಸಿ ನಮ್ಮನ್ನು ಬಿಡಿಸಿದರು ಪ್ರಿಯರೇ. ಇದು ಹಂಡ್ರೆಡ್ ಪರ್ಸೆಂಟ್. ಹಾಗಾದರೆ ಇದು ದೊಡ್ಡ ಆಜ್ಞೆಗಳು. ಇದು ಒಂದನ್ನು ನಾವು ಮಾಡಕ್ಕೆ ಹೋದಾಗ ಇನ್ನೊಂದರಲ್ಲಿ ನಾವು ತಪ್ಪುತ್ತಿದ್ದೆವು. ಈಗ ವ್ಯಭಿಚಾರ ಮಾಡಬಾರದು, ನರಹತ್ಯೆ ಮಾಡಬಾರದು ಅಂತಿದೆ. ವ್ಯಭಿಚಾರ ಮಾಡಿದ್ರೆ ಕಲ್ಲೆಸ್ತು ಕೊಲ್ಲಬೇಕು ಅಂತಿತ್ತು. ಕಲ್ಲೆಸ್ತು ಕೊಲ್ಲಿದ್ರೆ ಅಲ್ಲಿ ನರಹತ್ಯೆ ಮಾಡ್ದಾಗೆ ಅಲ್ವಾ? ಈ ಥರದಲ್ಲಿ ಕಾನೂನುಗಳು ಒಂದನ್ನು ನೆರವೇರಿಸೋಕೆ ಹೋದಾಗ ಇನ್ನೊಂದು ಸರಿ ಆಗ್ತಿರಲಿಲ್ಲ. ಆದರೆ ಯೇಸು ಸ್ವಾಮಿ ಏನು ಮಾಡಿದ್ರು, ನಮಗೆ ಆ ಒಂದು ವ್ಯಭಿಚಾರ ಸ್ತ್ರೀಯ ಒಂದು ಮೂಲಕವಾಗಿ ನಾವು ಚಿಕ್ಕದಾಗಿ ನಾವು ಗಮನಿಸಬಹುದು, ಅವರು ಧರ್ಮಶಾಸ್ತ್ರ ನೆರವೇರಿಸಿದನ. ಅವಳಿಗೆ ಕಲ್ಲೆಸ್ತು ಕೊಂದರೆ ನರಹತ್ಯೆ ಆಗ್ತದೆ, ವ್ಯಭಿಚಾರಿಗೆ ಶಿಕ್ಷಿಸಲೇಬೇಕು. ಬಟ್ ಅಲ್ಲಿ ಏನು ಮಾಡ್ತಾರೆ, ಯಾರು ಪಾಪ ಮಾಡಿದರೆ ಅವ್ರು ಕಲ್ಲೆಸರಿ ಅಂತೇಳಿ ಅವ್ರು ಏನು ಮಾಡ್ತಾರೆ, ತಂದೆಯಾದ ದೇವರ ಸ್ವರವನ್ನು ಕೇಳಿ ಆ ಧರ್ಮಶಾಸ್ತ್ರನ ಪೂರೈಸ್ಬಿಡ್ತಾರೆ. ಹಾಗೆ ಅವರು ಸಾಯುವ ಒಂದು ಕೊನೆಯ ಕ್ಷಣದಲ್ಲೂ ಕೂಡ ಯೇಸು ಸ್ವಾಮಿ ಹೇಳಿದೇನು ತೀರಿತು ಅಂತ ಹೇಳಿದ್ರು. ಅದರ ಅರ್ಥ ಧರ್ಮಶಾಸ್ತ್ರವೆಲ್ಲವೂ ತೀರಿತು, ಇನ್ನು ಮುಂದಕ್ಕೆ ಹೊಸ ಒಡಂಬಡಿಕೆ ಪ್ರಾರಂಭ, ರಕ್ತದ ಒಡಂಬಡಿಕೆ ಪ್ರಾರಂಭ ಅಂತ ಹೇಳೋದು ತಿಳಿಸಿಕೊಟ್ರು ಪ್ರಿಯರೇ. ಹಾಗಾದರೆ ಈ ಧರ್ಮಶಾಸ್ತ್ರ ಹತ್ತು ಆಜ್ಞೆಗಳ ಬಗ್ಗೆ ಬರೆಯಲಿಲ್ಲ, ಅದು ಅಲ್ಲದೆ ಕೆಲವೊಂದು ಆಜ್ಞೆಗಳು ಇದೆ ಅಂತ ಹೇಳೋದು ನಾವು ತಿಳ್ಕೊಬೋದಾಗಿದೆ ಪ್ರಿಯರೇ. ಅಪೊಸ್ತಲರ ಕೃತ್ಯ ಹದಿಮೂರನೇ ಅಧ್ಯಾಯ ಮೂವತ್ತ ಒಂಬತ್ತನೇ ವಾಕ್ಯವನ್ನು ನಾವು ಗಮನಿಸುವುದಾದರೆ ಪ್ರಿಯರೇ, ಇಲ್ಲಿ ನೋಡಿ, ಮೋಶೆಯ ಧರ್ಮಶಾಸ್ತ್ರದ ಮೂಲಕ ನೀವು ಬಿಡುಗಡೆ ಹೊಂದಲಾಗದ ಎಲ್ಲ ಪಾಪಗಳಿಂದ ನಂಬುವರೆಲ್ಲರೂ ಆತನ ಮೂಲಕವಾಗಿ ಬಿಡುಗಡೆ ಹೊಂದಿ ನೀತಿವಂತರೆನಿಸಿಕೊಳ್ಳುತ್ತಾರೆ. ಅಂದರೆ ಮೋಶೆಯ ಧರ್ಮಶಾಸ್ತ್ರ ಪ್ರಕಾರ ನಮಗೆ ಬಿಡುಗಡೆ ಹೊಂದಲಿಕ್ಕೆ ಆಗ್ತಾ ಇರಲಿಲ್ಲ. ನಾನು ಆಗಲೇ ಹೇಳಿದಾಗ ಒಂದಲ್ಲ ಒಂದು ತಪ್ಪುಗಳು ಮಾಗೇ ಹೋಗ್ತಿತ್ತು. ಆದರೆ ಯೇಸು ಸ್ವಾಮಿ ಬಂದು ಆತನ ನಂಬುವವರೆಲ್ಲರೂ ಕೂಡ ಆತನ ಮೂಲಕವಾಗಿ ಬಿಡುಗಡೆ ಆಗಿ ನಾವೀಗ ಹೊಸ ಒಡಂಬಡಿಕೆಗೆ ಸೇರಲ್ಪಟ್ಟಿವೆ. ಹೊಸ ಒಡಂಬಡಿಕೆ ಸಣ್ಣ ಸಣ್ಣ ಆಜ್ಞೆಗಳಿಗೆ ಸೇರಲ್ಪಟ್ಟಿದೆ. ಹಾಗಾದರೆ ಪ್ರಿಯರೇ, ಬೈಬಲ್ನಲ್ಲಿ ಸಣ್ಣ ಸಣ್ಣ ಆಜ್ಞೆಗಳು ಇದೆಯಾ ಅಂತ ಕೇಳಿದ್ರೆ ನೋಡಿ, ಸಣ್ಣ ಸಣ್ಣ ಆಜ್ಞೆಗಳು ಯಾವುದು ಪ್ರಿಯರೇ, ವಾಕ್ಯವನ್ನು ನೀವು ಓದ್ಕೋಬೇಕು. ಧರ್ಮಶಾಸ್ತ್ರದ ಹತ್ತು ಆಜ್ಞೆಗಳನ್ನು ಹೊಸ ಒಡಂಬಡಿಕೆಯಲ್ಲಿ ಎರಡೇ ಆಜ್ಞೆಗಳಲ್ಲಿ ಯೇಸು ಕ್ರಿಸ್ತರು ಮುಗಿಸಿದರು. ಮತ್ತು ಇಪ್ಪತ್ತೆರಡನೇ ಅಧ್ಯಾಯ ಮೂವತ್ತಾರರಿಂದ ನಲವತ್ತನೇ ವಾಕ್ಯದವರೆಗೆ ಬರೆದ್ರೆ, ನೀನು ನಿನ್ನ ದೇವರನ್ನು, ವಾಕ್ಯವನ್ನು ಓದ್ಕೋಬೇಕು, ವಿವರಿಸಲಿಕ್ಕೆ ಸಮಯಾವಕಾಶಗಳಿಲ್ಲ, ಲಾಂಗ್ ಆದಾಗ ನಮ್ಮ ಜನಗಳು ನೋಡೋದಿಲ್ಲ ಅಂತ ಹೇಳುವಂಥ ಒಂದು ಕಾರಣಕ್ಕೋಸ್ಕರ ವಾಕ್ಯವನ್ನು ನೀವೇ ಓದ್ಕೊಳ್ಳಿ. ಮತ್ತಾಯ ಇಪ್ಪತ್ತೆರಡನೇ ಅಧ್ಯಾಯ ಮೂವತ್ತಾರರಿಂದ ನಲವತ್ತರವರೆಗೆ, ನೀನು ನಿನ್ನ ತಂದೆಯಾದ ದೇವರನ್ನು ಪೂರ್ಣ ಹೃದಯದಿಂದ, ಪೂರ್ಣ ಪ್ರಾಣ, ಪೂರ್ಣ ಶಕ್ತಿ, ಪೂರ್ಣ ಮತ್ತು ಬುದ್ಧಿಯಿಂದಲೂ ಪ್ರೀತಿಸಬೇಕು ಅಂತ ಹೇಳೋದನ್ನು ತೋರಿಸಿದೆ. ಹಾಗೆಯೇ ನಿನ್ನ ನೆರೆಯವರನ್ನು ನಿನ್ನಂತೆಯೇ ಪ್ರೀತಿಸಬೇಕು ಅಂತೇಳಿ ತೋರಿಸಿದೆ. ಈಗ ಈ ಎರಡು ಆಜ್ಞೆಗಳಲ್ಲಿ ಧರ್ಮಶಾಸ್ತ್ರವನ್ನು ಪೂರೈಸೋದಕ್ಕೆ ನಮಗೆ ಸುಲಭ ಮಾರ್ಗವನ್ನು ಯೇಸುಕ್ರಿಸ್ತರು ನೆರವೇರಿಸಿಕೊಟ್ಟರು. ಹಾಗಾದರೆ ಈ ಬಾಕಿ ಇರುವಂಥ ಸಣ್ಣ ಸಣ್ಣ ಆಜ್ಞೆಗಳು ಯಾವುದು ಅಂದರೆ, ಉದಾಹರಣೆಗೆ ತೆಗೆದುಕೊಂಡ್ರೆ ಪೂರ್ತಿ ಹೇಳೋಕ್ಕಾಗೋದಿಲ್ಲ, ಪೂರ್ತಿ ಹೇಳಿದ್ರೆ ಇವತ್ತಿಡೀ ಸಮಯನೇ ಸಾಲೋದಿಲ್ಲ. ಕ್ಷಮಿಸಬೇಕು, ಪ್ರೀತಿಸಬೇಕು, ಕರುಣಿಸಬೇಕು, ಕೋಪ ಮಾಡಬಾರ್ದು, ಅಧಿಕಾರಿಗಳಿಗೆ ವಿಧೇಯರಾಗಬೇಕು ಎನ್ನುವುದೇ ಸಣ್ಣ ಸಣ್ಣ ಆಜ್ಞೆಗಳು. ಇದನ್ನು ನಾವು ಮೀರಿ ನಡೆದ್ರೆ ನಮಗೆ ಹಂಡ್ರೆಡ್ ಪರ್ಸೆಂಟ್ ಪರಲೋಕ ರಾಜ್ಯದಲ್ಲಿ ನಮಗೆ ಇಲ್ಲೇ ಇಲ್ಲ ಅಂತ ಹೇಳ್ತಾರೆ. ಯಾವ ಥರ ಅಂದರೆ, ಒಂದನೇದಾಗಿ ನಾವು ಆಜ್ಞೆ ಪ್ರಕಾರ ನಡೀದೇನೆ ಬೋಧಿಸಿದ್ರೆ ಪರಲೋಕ ರಾಜ್ಯದಲ್ಲಿ ಚಿಕ್ಕವರು ಎನಿಸಿಕೊಳ್ಳೋದು ಬರ್ತದೆ. ಎರಡನೇದಾಗಿ ಆಜ್ಞೆ ಪ್ರಕಾರ ನಡೆದು ನಾವು ಬೋಧಿಸಿದ್ರೆ ದೊಡ್ಡವರು ಅನ್ಸ್ಕೊಳ್ತಾರೆ. ಇದು ಬೋಧಕರಿಗೆ ಬಹಳ ವಿಶೇಷವಾಗಿ ಸಂಬಂಧಪಟ್ಟದ್ದು ಇದು.
ಇವತ್ತು ಬೋಧಕರು ಬೋಧಿಸ್ತಾರೆ ಹೊರತು ಅದರ ಪ್ರಕಾರ ನಡೆಯೋದೇ ಇಲ್ಲ ಅಂತ ಹೇಳೋಂಥದ್ದನ್ನ ಯೇಸು ಸ್ಪಷ್ಟವಾಗಿ ತೋರಿಸ್ತಾರೆ. ಇಪ್ಪತ್ತನೇ ವಾಕ್ಯದಲ್ಲಿ ಬರೆದಿದೆ, ನಿಮ್ಮ ನೀತಿ ಫರಿಸಾಯರು ಮತ್ತು ಶಾಸ್ತ್ರಿಗಳ ನೀತಿಗಿಂತಲೂ ಹೆಚ್ಚಿನದಾಗಿದ್ರೆ ಪರಲೋಕ ರಾಜ್ಯ ಸೇರೋದಿಲ್ಲ ಅಂತೇಳಿ ಬಹಳ ಕಂಡೀಷನ್ ಆಗಿ ಹೇಳ್ತಿದ್ದಾರೆ ಪ್ರಿಯರೇ. ಹಾಗಾದರೆ ನಾವು ಯಾ ದೇವರ ಮಕ್ಕಳಾಗಿರುವಂಥ ನಾವು ಯಾರೇ ಆಗಿರಲಿ, ಸಣ್ಣ ಆಜ್ಞೆಗಳು ಯಾವುದೇ ಆಗಿರಲಿ, ಅದನ್ನು ಮಾಡದೆ ನಾವು ಇತರ ಜನರಿಗೆ ಸಹ ಅದನ್ನು ಮಾಡದೇ ಇದ್ದರೂ ಪರವಾಗಿಲ್ಲ, ಇದನ್ನು ಮಾಡಿದರೂ ಪರವಾಗಿಲ್ಲ, ಪರವಾಗಿಲ್ಲ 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 ಅಂತೇಳಿ ಏನು ಮಾಡ್ತಾರೆ ಗೊತ್ತಾ? ದೇವರು ಕ್ಷಮಿಸ್ತಾರೆ, ಯೇಸು ಕ್ಷಮಿಸ್ತಾರೆ ಅಂತೇಳಿ ಇವತ್ತು ಸಣ್ಣ ಸಣ್ಣ ಆಜ್ಞೆಗಳನ್ನು ಮುರಿಯುವಂಥ ಸಭಾಪಾಲಕರುಗಳು ಎಷ್ಟೋ ಜನ ಇದ್ದ ಇದ್ದಾರೆ ಪ್ರಿಯರೇ. ಯಾವ ಥರ ಇದ್ದಾರೆ? ಫಸ್ಟೇ ನನಗೆ ಈ ಥರ ಮಾಡಬೇಕು, ಓಕೆ ಪರವಾಗಿಲ್ಲ ಮಾಡಿ, ಯೇಸಪ್ಪನ ಸ್ತೋತ್ರ ಮಾಡ್ಕೊಳ್ಳಿ, ದೇವರು ಕ್ಷಮಿಸ್ತಾರೆ, ಪರವಾಗಿಲ್ಲ ಅಂತ ಹೇಳುವಂಥ ಪದ ಇಡೀ ಬೈಬಲ್ನಲ್ಲೇ ಇಲ್ಲ ಪ್ರಿಯರೇ, ಇಡೀ ಬೈಬಲ್ನಲ್ಲೇ ಇಲ್ಲ. ಇವತ್ತು ಪರವಾಗಿಲ್ಲ ಯೇಸಪ್ಪನ ಕ್ಷಮೆ ಕೇಳ್ಕೊಳ್ಳಿ ಅಂತೇಳಿ ಆಜ್ಞೆ ಮುರಿದು ನಾವು ಕೇಳಿದಾಗ ನಿಜವಾಗಿ ನಾವು ಪರಲೋಕ ರಾಜ್ಯ ಸೇರೋದೇ ಇಲ್ಲ ಅಂತ ದೇವರ ವಾಕ್ಯದಲ್ಲಿ ಬರೆದಿದೆ ಪ್ರಿಯರೇ. ಇಲ್ಲಿ ನೋಡಿ, ಜನಗಳನ್ನು ಆ ರೀತಿಯ ಪರವಾಗಿಲ್ಲ ಅಂತ ಬೋಧಿಸಿ ದಿಕ್ಕು ತಪ್ಪುವಂತ ಬೋಧಿಸರು ಪರಲೋಕ ರಾಜ್ಯದಲ್ಲಿ ಚಿಕ್ಕವರು ಎನಿಸಿಕೊಳ್ತಾರೋ ಅಥವಾ ಪರಲೋಕ ರಾಜ್ಯಕ್ಕೆ ಸೇರ್ತಾರೋ ಅದನ್ನು ನಾವೇ ತೀರ್ಮಾನ ಮಾಡೋಣ ಪ್ರಿಯರೇ. ಹಾಗೆ ತಾನೇ ಆ ಆಜ್ಞೆ ಅಂತ ನಡೆದು ಸಣ್ಣ ಸಣ್ಣ ವಿಷಯಗಳಲ್ಲೂ ಕೂಡ ಆಜ್ಞೆಯಿಂದ ನಡೆದು ಅದನ್ನು ಬೋಧಿಸುವನು ಪರಲೋಕ ರಾಜ್ಯದಲ್ಲಿ ದೊಡ್ಡವನೆನಿಸಿಕೊಳ್ಳುವನು ಅಂತ ಬರೆದಿದೆ. ಗಮನಿಸಿರಿ ಪ್ರಿಯರೇ, ಇಂದು ನಮ್ಮ ಮನಸಾಕ್ಷಿಯನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳುವ, ಬೇರೆ ಯಾರನ್ನೂ ಕೇಳೋದು ಬೇಡ, ಮನಸಾಕ್ಷಿಯನ್ನೇ ಪರೀಕ್ಷೆ ಮಾಡಿಕೊಳ್ಳುವ. ನಾವು ದೇವರ ಆಜ್ಞೆ ಪ್ರಕಾರ ನಡೀತಾ ಇದ್ದೀವಾ? ಇಂದು ಬೋಧಿಸುವುದು ಬಹಳ ಸುಲಭ ಪ್ರಿಯರೇ, ಆದರೆ ಅದರ ಪ್ರಕಾರ ಬೋ ನಡೆಯೋದು ಬಹಳ ಕಷ್ಟ. ಇಂದು ಜನಗಳ ಮುಂದೆ ನೀವು ಕೀರ್ತಿ ತಗೋಬೋದು, ಜನಗಳ ಮುಂದೆ ನೀವು ಹೆಸರು ತಗೋಬೋದು, ಆದರೆ ಒಂದು ತಿಳ್ಕೊಳ್ಳಿ, ದೇವರ ಮುಂದೆ ನಾವು ಸಣ್ಣವರು ಎನ್ಸ್ಕೊಬಿಟ್ರೆ ಏನು ಪ್ರಯೋಜನ? ಇವತ್ತೇನಾಗ್ತಿದೆ, ಇದ್ದದನ್ನ ಇದ್ದ ಹಾಗೆ ಹೇಳುವಂಥ ಪಾಸ್ಟರ್ಗಳನ್ನ ಕಂಡ್ರೆ ಯಾರಿಗೂ ಆಗೋದಿಲ್ಲ. ಸತ್ಯದ ಬೋಧನೆಯನ್ನು ಕೊಡುವಂಥ ಪಾಸ್ಟರ್ಗಳನ್ನ ಕಂಡ್ರೆ ಯಾರಿಗೂ ಆಗೋದಿಲ್ಲ. ಸ್ವಸ್ಥ ಬೋಧನೆ ಕೊಟ್ಟರೆ ಯಾರಿಗೂ ಆಗೋದಿಲ್ಲ. ಅದೇ ನೈಸ್ ಹೊಡೆಯುವಂಥ ವಾಕ್ಯ, ಪ್ರೀತಿಸುವಂಥ ವಾಕ್ಯ, ಅದ್ಭುತಗಳಾಗ್ತದೆ ಅಂತ ಬನ್ನಿ ಅಂತ ಹೇಳಿದ್ರೆ ಅಂಥ ವಾಕ್ಯಗಳಿಗೆ ಜನ ಗುಂಪು ಗುಂಪಾಗಿ ಸೇರ್ಕೊಂಡು ಹೋಗ್ತಾರೆ. ಆದರೆ ತಪ್ಪುಗಳನ್ನು ತಿದ್ದಿ ರೂಪಿಸುವಂಥ ಸಭಾಪಾಲಕರ ಸಭೆಗಳಲ್ಲಿ ಜನಗಳು ಬಹಳ ಕಡಿಮೆ ಪ್ರಿಯರೇ. ಇವತ್ತು ಏನಾಗಿದೆ, ಆ ಒಂದು ನ್ಯಾಯ ತೀರ್ಪಿನ ಬಗ್ಗೆ ಬೋಧನೆಯೇ ಇಲ್ಲ. ಯಾಕೆ? ಜನಗಳು ಚರ್ಚಿಗೆ ಬರ್ದಂಗೆ ಆಗ್ಬಿಡ್ತಾರೆ ಅಂತೇಳಿ. ಇಲ್ಲ ಇಲ್ಲ ಪ್ರಿಯರೇ, ನಾವು ಕೆಲವೊಂದು ವಿಷಯಗಳಲ್ಲಿ ಖಂಡಿಸು, ಗದರಿಸು, ಎಚ್ಚರಿಸು, ಆದರೆ ಅದ್ರ ಪಕ್ಕದಲ್ಲೇ ಬರ್ತದೆ ದೀರ್ಘಶಾಂತಿಯಿಂದ ಅಂತೇಳಿ. ನಾವು ದೀರ್ಘಶಾಂತಿಯಿಂದ ಖಂಡಿಸುವಾಗ, ಎಚ್ಚರಿಸುವಾಗ ರಿಸೀವ್ ಮಾಡೋ ರಿಸೀವ್ ಮಾಡಲಿ ಪ್ರಿಯರೇ. ಹೇಳುವಂಥದ್ದನ್ನು ಸತ್ಯವಾಗಿ ಹೇಳಲೇಬೇಕು, ಇಲ್ಲ ಬೋಧಕರೇ ಆತ್ಮಗಳ ಲೆಕ್ಕವನ್ನು ಕೊಡಬೇಕಾಗಿದೆ ಪ್ರಿಯರೇ. ಇದನ್ನು ಭಾಳ ಕೇರ್ಫುಲ್ಲಾಗಿ ನಾವು ನೋಡ್ಕೋಬೇಕು. ಇವತ್ತು ಲೀಡರ್ಗಳು, ಬೋಧಕರು ಅಂತ ಹೇಳಿಸ್ಕೊಳ್ಳೋರಿಗೆ ಏಸಪ್ಪ ಕಂಡೀಷನ್ ಆಗಿ ಹೇಳ್ತಾ ಇದ್ದಾರೆ. ಈ ಪುನಃ ಐದು ಇಪ್ಪತ್ತನ್ನು ಓದ್ತೀನಿ. ನೀವು ನಿಮ್ಮ ನೀತಿಯು ಶಾಸ್ತ್ರಿಗಳ ಮತ್ತು ಪರಿಸರ ನೀತಿಗಳಿಗಿಂತ ಹೆಚ್ಚಿನದಾಗದಿದ್ದರೆ ನೀವು ಪರಲೋಕ ರಾಜ್ಯದಲ್ಲಿ ಸೇರಲಾರಿರಿ ಎಂದು ಹೇಳ್ತಾರೆ. ಹಾಗಾದರೆ ಬೋಧನೆ ಮಾಡುವಂಥ ಬೋಧಕ ನೆಟ್ಟಗಿದ್ರೆ ಇಡೀ ಸಭೆನೇ ನೆಟ್ಟಗಿರ್ತದೆ. ಅವನು ಬೋಧಿಸೋದ್ರಲ್ಲಿ ಮಿಸ್ಟೇಕ್ ಮಾಡಿದ್ರೆ ನಿಜವಾಗಿ ಹಂಡ್ರೆಡ್ ಪರ್ಸೆಂಟ್ ಅವನು ನರಕಕ್ಕೆ ಹೋಗೋದಲ್ಲದೇ ಇತರ ಜನಗಳು ಎಳ್ಕೊಂಡು ಹೋಗೋಂಥ ಪರಿಸ್ಥಿತಿಗಳು ಕೂಡ ಬರ್ತಾ ಇದೆ. ನಮ್ಮ ನೀತಿ ಹೇಗಿದೆ ಬೋಧಕರುಗಳೇ? ನಾವು ನಮ್ಮ ವಿಶ್ವಾಸಿಗಳನ್ನು ಯಾವ ರೀತಿ ಬೆಳೆಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ? ನಮ್ಮ ನೀತಿ ಹೇಗಿದೆ ನಮ್ಮನ್ನು ನಾವು ಗಮನಿಸ್ಕೋಬೇಕು. ನಾವು ಪರಿಸರ ಥರ ಶಾಸ್ತ್ರಿಗಳ ಥರ ಹೆಸರು ತಗೊಳಕ್ಕೆ ಒದ್ದಾಡ್ತಿದ್ದೀವ, ಹೆಸರು ತಗೊಳಕ್ಕೋಸ್ಕರ ಬೋಧಕರಾಗ್ತಿದ್ದೀವ ಅಂತ ಹೇಳಿದ್ರೆ ನಮ್ಮನ್ನು ನಾವು ಪರೀಕ್ಷೆ ಮಾಡ್ಕೋಬೇಕು. ಪರಲೋಕ ರಾಜ್ಯದಲ್ಲಿ ಸಣ್ಣವನು ದೊಡ್ಡವನು ಆಗೋದು ಹೋಗಲಿ, ಪರಲೋಕ ರಾಜ್ಯಕ್ಕೆ ಸೇರೋಕ್ಕೆ ಆಗೋದಿಲ್ಲ ಅಂದರೆ ಎಷ್ಟೊಂದು ಕಷ್ಟ ಇದೆಯಲ್ಲ ಪ್ರಿಯರೇ. ಅದಕ್ಕೋಸ್ಕರ ಪ್ರಿಯರೇ, ನಾನು ನಿಮಗೊಂದು ಮಾತು ಹೇಳ್ತೀನಿ, ದಯವಿಟ್ಟು ಎಲ್ಲರಿಗೊಂದು ಹೋಮ್ವರ್ಕ್ ಕೊಡ್ತೀನಿ. ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತ ಮೂರನೇ ಅಧ್ಯಾಯವನ್ನು ಸಂಪೂರ್ಣ ಓದಿ ನಿಮಗೇನಾದರೂ ಅಭಿಪ್ರಾಯಗಳಿದ್ರೆ ಕಮೆಂಟ್ ಮೂಲಕ ತಿಳಿಸಬಹುದು ಪ್ರಿಯರೇ. ಆದರೆ ಪೂರ್ತಿ ಓದಬೇಕು. ನಿಜವಾದ ದೇವರ ಮಕ್ಕಳೇ ಆಗಿದ್ದರೆ ಇವತ್ತು ಮಾನಸಾಂತರ ಹೊಂದಿಕೊಳ್ಳೋದಕ್ಕೋಸ್ಕರ ಮತ್ತೆ ಇಪ್ಪತ್ತ್ಮೂರನೇ ಅಧ್ಯಾಯನ ಓದೇ ಓದ್ತೀರ ಅಂತ ನಂಬ್ತೀನಿ. ಇದರಲ್ಲಿ ಸಂಪೂರ್ಣವಾಗಿ ಏನು ಬರೆದಿದ್ದಾರೆ, ಪರಿಸರ ಮತ್ತು ಶಾಸ್ತ್ರಿಗಳ ನೀತಿಗಳ ಬಗ್ಗೆ ಬರೆದಿದೆ ಪ್ರಿಯರೇ. ಇಪ್ಪತ್ತ್ಮೂರನೇ ಅಧ್ಯಾಯದ ಪ್ರಕಾರ ನೀತಿವಂತರಾಗಿ ಬದುಕಿದ್ರೆ ಗ್ಯಾರಂಟಿ ನಾವು ಪರಲೋಕ ರಾಜ್ಯಕ್ಕೆ ಸೇರೋದಿಲ್ಲ. ಇವತ್ತು ಸಣ್ಣ ಸಣ್ಣ ಆಜ್ಞೆಗಳು ಯಾವುದು? ಅಧಿಕಾರಿಗೆ ವಿಧೇಯರಾಗಿ ಅಂತ ಹೇಳ್ತೀವಿ. ಆದರೆ ಇವತ್ತು ಏನು ಮಾಡ್ತೀವಿ? ಇನ್ಕಮ್ ಟ್ಯಾಕ್ಸ್ಗಳಲ್ಲಿ ಕಟ್ಟಲಿಕ್ಕಾಗದೇ ಮೋಸ ಮಾಡ್ತೀವಿ, ಮಾಡ್ತಾ ಇದ್ದಾರೆ. ಟ್ರಾಫಿಕ್ನಲ್ಲಿ ಪೊಲೀಸ್ ಇದ್ದಾಗ ಮಾತ್ರ ಹೆಲ್ಮೆಟ್ ಹಾಕೊಳ್ಳೋದು, ಪೊಲೀಸ್ ಇಲ್ಲದೆ ಇದ್ದಾಗ ಹೆಲ್ಮೆಟ್ ಹಾಕೊಳ್ಳೋದನ್ನೇ ಓಡಾಡುವಂತಹ ಎಷ್ಟೋ ದೇವ ಮಕ್ಕಳಿದ್ದಾರೆ. ಹೆಲ್ಮೆಟ್ ಹಾಕಲೇಬೇಕು, ಅಧಿಕಾರಿಗಳಿಗೆ ವಿಧೇಯರಾಗಬೇಕು ಅಂತ ಹೇಳೋದೊಂದು ಸಣ್ಣ ಆಜ್ಞೆ, ಅದನ್ನು ನಾವು ಪಾಲಿಸಬೇಕು. ಸಿಗ್ನಲ್ ಜಂಪ್ ಮಾಡಬಾರ್ದು. ರೈಲ್ವೆ ಟ್ರ್ಯಾಕ್ ಹಾಕೋದಾಗ ಹಾಕೋದಕ್ಕಿಂತ ಮೊದಲೇ ನಾವು ಹೆಂಗೆಲ್ಲ ಮಾಡಿ ನುಗ್ಗಿ ಹೊರಗಡೆ ಹೋಗೋಕ್ಕೆ ಟ್ರೈ ಮಾಡುವಂಥದ್ದು, ಅಥವಾ ನಾವು ಆ ಒಂದು ಟ್ರಾಫಿಕಿನ ನಿಯಮಗಳನ್ನು ಇದು ಮಾಡುವಂಥದ್ದು, ಅಥವಾ ರೇಷನ್ ಅಂಗಡಿಗೆ ಹೋದಾಗ ಕೆಲವೊಂದು ಜಾಗಗಳಿಗೆ ಹೋದಾಗ ನಾವು ಅಲ್ಲಿನ ನಿಯಮಗಳನ್ನ ಮುರಿತಾ ಬರ್ತೀವಿ ನೋಡಿ. ಇದೆಲ್ಲ ಸಣ್ಣ ಸಣ್ಣ ಆಜ್ಞೆಗಳನ್ನು ನಾವು ಮೀರಿದಾಗೆ. ಹೌದು, ಕ್ಷಮಾಪಣೆ ಇಲ್ಲದೆ ದೇವರ ಮಕ್ಕಳು ಅನ್ಸ್ಕೊಳ್ಳೋಕ್ಕಾಗೋದಿಲ್ಲ. ಇವತ್ತು ಏನಾಗಿದೆ, ಕ್ಷಮಾಪಣೆ ಇಲ್ಲ. ಗಲಾತ್ಯದಲ್ಲಿ ಕೊಲಸಿಯ ಪ ಪತ್ರಿಕೆಗಳಲ್ಲೆಲ್ಲ ಎಷ್ಟು ಚೆನ್ನಾಗಿ ಬರೆದಿದೆ ಪ್ರಿಯರೇ. ಸಣ್ಣ ಸಣ್ಣ ಆಜ್ಞೆಗಳ ಬಗ್ಗೆ ಭಾಳ ಚೆನ್ನಾಗಿ ಬರೆದಿದೆ. ಕೊಲಸಿಯಲ್ಲಿ ಇದೆ, ಗಲಾತ್ಯದಲ್ಲೆಲ್ಲ ಭಾಳ ಚೆನ್ನಾಗಿ ಬರೆದಿದೆ ಪ್ರಿಯರೇ. ದಯವಿಟ್ಟು ಅದನ್ನು ಓದಿ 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 ಓದಿ. ಇದರಿಂದಾಗಿ ನಾವು ಶಾಸ್ತ್ರಿಗಳು ಪರಿಸರ ನೀತಿ ಅಂತ ನಡೀದೇನೆ ಕರ್ತನ ನೀತಿ ಅಂತ ನಡಿಬೇಕು. ಕರ್ತನ ನೀತಿ ಅಂತ ನಡಿಬೇಕಾದ್ರೆ ದೇವರ ಆಶೀರ್ವಾದ ಬೇಕು. ದೇವರ ಆಶೀರ್ವಾದನ ಪಡೆದು ನಾವು ಪ್ರಯತ್ನ ಪಡುವ, ಸಂಪೂರ್ಣ ಪರಿಶುದ್ಧರಿಗೆ ಯಾರ ಕೈಲಾಗೋದಿಲ್ಲ. ಸಾಧ್ಯವಾದಷ್ಟು ಪ್ರಯತ್ನ ಪಟ್ಟು ನಾವು ದೇವರ ರಾಜ್ಯವನ್ನು ಸೇರುವವರಾಗುವ ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ. ಆಮೀನ್, ಆಮೀನ್, ಆಮೀನ್. ಪ್ರೈಸ್ ಲಾರ್ಡ್ ಪ್ರಿಯರೇ. ನಾವು ಸಣ್ಣ ಸಣ್ಣ ಆಜ್ಞೆಗಳನ್ನು ಕೂಡ ಮೀರದಂತೆ ನಡೆಯಲಿಕ್ಕೆ ಶಕ್ತಿಯನ್ನು ದೇವರು ದಯಪಾಲಿಸಲಿ ಎಂದು ಪ್ರಾರ್ಥಿಸಿಕೊಳ್ಳುವ. ಪರಲೋಕ ತಂದೆಯೇ, ಪ್ರಭು ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮರ ಸಹಾಯದಿಂದ ಸ್ವಾಮಿ, ನಾವು ದೊಡ್ಡ ಆಜ್ಞೆಗಳು ಮಾತ್ರ ಅಲ್ಲ ಸ್ವಾಮಿ, ಸಣ್ಣ ಸಣ್ಣ ಆಜ್ಞೆಗಳು ಇದ್ರೂ ಕೂಡ ನಿನ್ನ ಮನಸ್ಸಿಗೆ ನೋವಾಗದಂಥ ರೀತಿಯಲ್ಲಿ ಆ ಆಜ್ಞೆ ಪ್ರಕಾರ ನಡೀಲಿಕ್ಕೆ ಸಹಾಯ ಕೊಟ್ಟು ನಿನ್ನ ನಾಮನ ಮಹಿಂಪಡಿಸಪ್ಪ. ನೀನು ಮಾಡುತ್ತ ಅದ್ಭುತಕ್ಕಾಗಿ ಸ್ತೋತ್ರ, ನೀನು ಮಾಡೋ ಸೂಚಕ ಕಾರ್ಯಕ್ಕಾಗಿ ಸ್ತೋತ್ರಪ್ಪ. ಯೇಸುವೆ, ನಿನ್ನ ಕೃಪೆ, ನಿನ್ನ ಬಲ, ನಿನ್ನ ಶಕ್ತಿಯಿಂದ ನಡೆಸು ಸ್ವಾಮಿ. ನೀನು ಮಾಡುತ್ತ ಕಾರ್ಯಕ್ಕಾಗಿ ಸ್ತೋತ್ರ ಮಾಡುತ್ತಾ ಯೇಸು ಕ್ರಿಸ್ತನ ಅಭಿಷೇಕವುಳ್ಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆಯಾದ ದೇವರೇ, ಆಮೇನ್, ಆಮೇನ್, ಆಮೇನ್.